ಅದ್ಯಾಕೋ ಏನೋ ಪೊಲೀಸ್ ಇಲಾಖೆ ಅಂದರೆ ಸಾಕು, ಜನರಿಗೆ ಏನೋ ಒಂದು ರೀತಿ ಅಲರ್ಜಿ, ಬೇಸರ. ಇಲಾಖೆಯಲ್ಲಿ ಪ್ರಾಮಾಣಿಕತೆ ಕಡಿಮೆಯಾಗುತ್ತಿದೆ, ಏನೇನೋ ಒಂದಿಷ್ಟು ಆರೋಪಗಳು, ಪೊಲೀಸ್ ಠಾಣೆಯಲ್ಲಿ ನಮಗೆ ನ್ಯಾಯ ಸಿಗೋದಿಲ್ಲ ಎಂಬ ಮಾತುಗಳು ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರುವುದು ಸಹಜವಾಗಿದೆ. ಅಂದರೆ ಎಲ್ಲ ಪೊಲೀಸರು ಈ ರೀತಿ ಇರುತ್ತಾರೆ ಎಂದು ಹೇಳುವುದಿಲ್ಲ, ಕೆಲ ಪೊಲೀಸ್ ಠಾಣೆಯಲ್ಲಿ ಮಾತ್ರ ಇರುತ್ತಾರೆ ಎಂಬುದು ವಾಸ್ತವ ಸಂಗತಿಯೂ ಹೌದು. ಇಂತಹ ಪರಿಸ್ಥಿತಿಯಲ್ಲಿ ಅಲ್ಲೊಂದು ಇಲ್ಲೊಂದು ಪೊಲೀಸ್ ಅಧಿಕಾರಿಗಳು ತನ್ನ ಕರ್ತವ್ಯದ ಮೂಲಕವೇ ಜನರ ವಿಶ್ವಾಸ ಗಳಿಸಿರುತ್ತಾರೆ. ಅಂತಹ ಪ್ರಾಮಾಣಿಕ ಅಧಿಕಾರಿಗಳೂ ಪೊಲೀಸ್ ಇಲಾಖೆಯಲ್ಲಿ ಇರುತ್ತಾರೆ ಎಂಬುದು ಸತ್ಯ. ಮಂಡ್ಯ ಜಿಲ್ಲೆ ಪಾಂಡವಪುರ ಟೌನ್ ಪೊಲೀಸ್ ಠಾಣೆಯಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಶರತ್ ಕುಮಾರ್ ರವರ ಕರ್ತವ್ಯ ನಿರ್ವಹಿಸುವ ಬಗ್ಗೆ ಸಾರ್ವಜನಿಕ ವಲಯದಲ್ಲಿ ವ್ಯಾಪಕ ಪ್ರಶಂಸೆ ವ್ಯಕ್ತವಾಗಿದೆ ಎನ್ನಬಹುದು. ಪಾಂಡವಪುರ ಪೊಲೀಸ್ ಠಾಣೆಗೆ ಬಂದು ಒಂದೆರಡು ತಿಂಗಳಲ್ಲೇ ಶಿಸ್ತು, ಬದ್ಧತೆ, ಕರ್ತವ್ಯ ನಿಷ್ಠೆ, ಖಡಕ್ ಮಾತುಗಳು, ಕಾನೂನು ಪಾಠಗಳು, ಇದ್ದದ್ದು ಇದ್ದಂಗೆ ಸತ್ಯದ ಘಟನೆ ಹೇಳುವ ಪೊಲೀಸ್ ಇನ್ಸ್ಪೆಕ್ಟರ್ ಶರತ್ ಕುಮಾರ್ ರವರು ಜನಸ್ನೇಹಿ ಪೊಲೀಸ್ ಇನ್ಸ್ಪೆಕ್ಟರ್ ಎಂಬ ಬಿರುದು ಪಡೆದುಕೊಂಡು ಜನರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಜನರೊಂದಿಗೆ ವಿಶ್ವಾಸದಿಂದ ವರ್ತಿಸುವ ಇನ್ಸ್ಪೆಕ್ಟರ್ ಶರತ್ ಕುಮಾರ್ ಅವರು ಅಷ್ಟೇ ಕಾನೂನು ಪಾಲಿಸುವವರೂ ಆಗಿದ್ದಾರೆ. ನೊಂದ ವ್ಯಕ್ತಿಗಳಿಗೆ ಕಾನೂನು ರೀತಿ ನ್ಯಾಯ ಕೊಡಿಸುವುದು, ಸುಳ್ಳು ದೂರು ಕೊಟ್ಟರೆ ಕಾನೂನು ಪಾಠ ಕಲಿಸುವುದು, ಜೊತೆಗೆ ಬಾಹುಬಲಿ ರೀತಿ ಕಟ್ಟು ಮಸ್ತಾದ ದೇಹ ಹೊಂದಿರುವ ಇನ್ಸ್ಪೆಕ್ಟರ್ ಅವರನ್ನು ಜನರು ನೋಡಿದರೆ ಸ್ವಲ್ಪ ದೂರವೇ ನಿಂತುಕೊಂಡು ಭಯದಿಂದ ಮಾತನಾಡುವವರೇ ಹೆಚ್ಚು. ಒಂದು ರೀತಿ ಸ್ನೇಹಕ್ಕೂ ಸೈ, ಸಮರಕ್ಕೂ ಸೈ, ಯಾವುದೇ ಮುಲಾಜಿಲ್ಲ, ರಾಜಿಯೂ ಇಲ್ಲ. ಇದೇ ಇನ್ಸ್ಪೆಕ್ಟರ್ ಶರತ್ ಕುಮಾರ್ ಅವರ ಸ್ಟೈಲ್ ಎನ್ನಬಹುದು. ಸಮಾಜದಲ್ಲಿ ಶಾಂತಿ ಹಾಗೂ ಸುವ್ಯವಸ್ಥೆ ಕಾಪಾಡುವ, ಅಪರಾಧಗಳನ್ನು ತಡೆಗಟ್ಟುವ, ಸಾರ್ವಜನಿಕರೊಂದಿಗೆ ಸೌಹಾರ್ದಯುತವಾಗಿ ವರ್ತಿಸಿ ಜನರ ವಿಶ್ವಾಸ ಗಳಿಸಿರುವ Pandavapura town police inspector Sharath Kumar ರವರಿಗೆ ಪಾಂಡವಪುರ ತಾಲೂಕಿನ ಜನತೆ, ಸಂಘ ಸಂಸ್ಥೆಯ ಮುಖಂಡರು, ಸಾರ್ವಜನಿಕರು, ನ್ಯಾಯ ಪಡೆದುಕೊಂಡ ಅನೇಕ ದೂರುದಾರರು ಆತ್ಮೀಯವಾಗಿ ಅಭಿನಂದಿಸಿ ಜನಸ್ನೇಹಿ ಪೊಲೀಸ್ ಇನ್ಸ್ಪೆಕ್ಟರ್ ಎಂಬ ಬಿರುದು ನೀಡಿ ಇವರ ಪ್ರಾಮಾಣಿಕ ಕರ್ತವ್ಯಕ್ಕೆ ಮತ್ತಷ್ಟು ಪ್ರೋತ್ಸಾಹ ನೀಡಿದ್ದಾರೆ. ಇನ್ಸ್ಪೆಕ್ಟರ್ ಜೊತೆಯಲ್ಲೇ ಠಾಣೆಯಲ್ಲಿ ಉತ್ತಮವಾಗಿ ಕರ್ತವ್ಯ ನಿರ್ವಹಿಸುತ್ತಿರುವ ಸಬ್ ಇನ್ಸ್ಪೆಕ್ಟರ್ ಉಮೇಶ್ ರವರಿಗೆ ಹಾಗೂ ಸಿಬ್ಬಂದಿ ವರ್ಗಕ್ಕೂ ಸಾರ್ವಜನಿಕರು ಅಭಿನಂದಿಸಿ ಅವರ ಕರ್ತವ್ಯವನ್ನು ಶ್ಲಾಘಿಸಿದ್ದಾರೆ.
ಗಂಜಾಮ್ ಗಂಜಾಮ್ ನಾರಾಯಣ್.
ನಾನು ಹೇಳ್ದೆ ಅಣ್ಣ,
ಪೈಲ್ವಾನ್ ಪೈಲ್ವಾನ್ ನಾರಾಯಣ್.
ಕೆಲಸ ಸಿಗದೆ ಹೋಗಿದ್ರೆ ಒಳ್ಳೆ ತೋಟ ಮಾಡ್ಬೋದಿತ್ತು, ಅಲ್ಲಿ ರೆಸಾರ್ಟೆ ಮಾಡ್ಬೋದಿತ್ತು ಇವರು. ಈಗ ಬೈಪಾಸ್ ಮಾಡ್ಕೊಂಡು
ಬನ್ನಿ ಸರ್.
ಬಾ ರಾಜೇಶು.
ಇಸ್ಕೊಳ್ಳಿ ಸರ್. ಹಾಗೆ. ಬನ್ನಿ ಬನ್ನಿ. ನೀರ್ ಹೆಂಗ್ ಬಂದ ತೊಳ್ಕೊಂಡು
ಹೋಗಿ ನೀವು ಹೋಗಿ. ನೀರು ಕುಡಿದಿರ್ತೀನಿ. ನೀವು ಯಾವಾಗ ಬಿಡುವಾದಾಗ ನಾನು ಫೋನ್ ಮಾಡ್ತೀನಿ, ಒಂದ್ಸತಿ ಮಾತಾಡ್ಲಿ.
ನಿಮ್ ಸೀನು ನನ್ ತಮ್ಮ ಸರ್, ಒಂದು ಫೋಟೋ ಉಮೇಶ್ ಸರ್, ಶರತ್ ಸರ್.
ಕವರ್ ಆಗುತ್ತಾ?
ನಾನ್ ಕಾಣಿಸ್ತಾ ಇದ್ದೇನೆ.
ಅಲ್ಲ, ಶೋಭಾ ಬರ್ತಾಳೆ.
ಮತ್ತೆ.
ಹಾ.
Thank you Anil.
ಅರ್ಧ ಕೇಕ್ ಇವ್ನು ಒಬ್ಬನಿಗೆ ತಿನ್ಸಿದ್ದಾರೆ.
ಏ ತಡಿ, ಅವರ ಬೇಕು.
ಹಲೋ, ಮತ್ತೆ ಮಂಡ್ಯ
Thank you, thank you.
Mandya Mandya. ಹಾ.
ಕಲ್ಲಂಗಡಿ ಅಂದ್ಕೊಂಡು ಮೇಲೆ ಎಲ್ಲರೂ ಬಂದ್ಬಿಟ್ರೆ.
ಇರು, ಆಯ್ತು ಬಾ ಅಂದ್ಮೇಲೆ ಬಾ. ಆಯ್ತು, ಇಲ್ಲೇ ಇಲ್ಲಿ ಇಲ್ಲಿ. ಹಲೋ.
ನೀವು ಇಲ್ಲಿಗೆ ಬಂದ್ಬಿಡಿ ಪಕ್ಕಕ್ಕೆ ಉಮೇಶ್ ಸರ್.
ಬರ್ತೀನಿ ಬರ್ತೀನಿ.
Thank you.
Okay, done.
Pandavapura police ಸ್ಟೇಷನ್ನ ಆರಕ್ಷಕ ವೃತ್ತ ನಿರೀಕ್ಷಕರಿಗೆ ಒಂದು ಅಭಿನಂದನೆ ಹೇಳುವಂತ ಒಂದು ಕಾರ್ಯಕ್ರಮ ಮಾಡ್ದು. ಜೊತೆಯಲ್ಲಿ ಇವತ್ತು ಪಾಂಡವಪುರದಲ್ಲಿ ಶಾಲಾ ಕಾಲೇಜುಗಳ ಸಮಯದಲ್ಲಿ ತುಂಬಾ ಟ್ರಾಫಿಕ್ ಆಗ್ತಾ ಇದೆ. ಹಾಗೇನೆ ಶಾಲಾ ಸಮಯದಲ್ಲಿ ಪುಂಡು ಪೋಖ್ರಿಗಳ ಹಾವಳಿ ಬಗ್ಗೆ ಮತ್ತು ಸಾಹೇಬ್ರ ಗಮನಕ್ಕೆ ತಂದಿದ್ದೀವಿ. ಮತ್ತೆ ಪಾಂಡವಪುರದಲ್ಲಿ ಅನೇಕ ಕಡೆ ಸರಳೆಗಳ್ಳತನ, ದನಗಳ್ಳತನ, ಭೂ ಹತ್ಯೆ ಈ ವಿಚಾರಗಳನ್ನ ಇವತ್ತು ಮಾನ್ಯ ವೃತ್ತ ನಿರೀಕ್ಷಕರ ಗಮನಕ್ಕೆ ತಗೊಬಂದು ಪಾಂಡವಪುರ ಒಂದು ರೀತಿಯ ಸೌಹಾರ್ದಯುತವಾಗಿ ಶಾಂತಿಯಿಂದ ಇರುವಂತ ಒಂದು ಸ್ಥಳದಲ್ಲಿ ನಿಮ್ಮೆಲ್ಲರ ಒಂದು ಸೇವೆ ಅಭೂತಪೂರ್ವವಾಗಿ ಇರಬೇಕು ಅನ್ನೋ ಒಂದು ಮನವಿ ಮಾಡ್ತಾ ಇವತ್ತು ಅವ್ರನ್ನ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು.